ಹಾಯ್ ಹಲೋ ಗೆಳೆಯರೇ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಾನಿವತ್ತು ಹೋಗಿದ್ದ ಪ್ಲೇಸ್ ಬಂದ್ಬಿಟ್ಟು ಸೋಮಸಂದ್ರ. ಅಂದರೆ ಈ ಸೋಮಸಂದ್ರವು ಹೊಸದುರ್ಗ ಹತ್ತಿರನೇ ಇದೆ. ಹಾ ಫ್ರೆಂಡ್ಸ್, ನೋಡಿದಿರಲ್ಲ ಈ ಮೂರ್ತಿಯನ್ನು. ನಾನು ಈ ಮೂರ್ತಿಯನ್ನು ನೋಡಿದ ತಕ್ಷಣ ಎರಡು ಕ್ಷಣ ಮಗ್ನವಾಗಿ ನಿಂತುಬಿಟ್ಟೆ. ಯಾಕೆಂದರೆ ಈ ಮೂರ್ತಿಯನ್ನು ನೋಡಿದ ತಕ್ಷಣ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ಭಕ್ತಿಯು ಉಕ್ಕಿ ಉಕ್ಕಿ ಹರಿಯುತ್ತದೆ. ಇಲ್ಲಿಯೂ ಕೂಡ ಪವಾಡಗಳು ನಡೆಯುತ್ತವೆ. ಹೇಗೆಂದರೆ ಅಪ್ಪಣೆಯನ್ನು ಕೇಳುತ್ತಾರೆ ಗೊತ್ತಾ ಫ್ರೆಂಡ್ಸ್ ನಿಮಗೆಲ್ಲ, ಹಾಗೆಯೇ ಇಲ್ಲೂ ಕೂಡ ಅಪ್ಪಣೆಯನ್ನು ಕೇಳುತ್ತಾರೆ. ಇಲ್ಲಿ ಕೇಳುವ ಅಪ್ಪಣೆಯು ಆಂಜನೇಯ ಮೂರ್ತಿಯು ಸಹ ಅಪ್ಪಣೆಯನ್ನು ನೀಡುತ್ತಾನೆ ಎಂದು ಇಲ್ಲಿರುವ ಭಕ್ತಾದಿಗಳು ನಂಬುತ್ತಾರೆ. ಹೇಗೆ ಹೇಗೆ ಹೇಳಬಹುದು ಎಂದರೆ ಇದನ್ನು ಆ ಆಂಜನೇಯನ ಮೂರ್ತಿಯ ಮೇಲೆ ಒಂದಿಷ್ಟು ಹೂವುಗಳನ್ನು ಹಾಕಿರುತ್ತಾರೆ. ಅಂದರೆ ಬಿಡಿ ಹೂವು ಹೇಳ್ತಾರೆ ಗೊತ್ತಾ ಫ್ರೆಂಡ್ಸ್ ನಿಮಗೆ, ಆ ಹೂವನ್ನು ಹಾಕಿರುತ್ತಾರೆ. ಆ ಹೂವಿನ ಮೂಲಕ ನಿಮಗೆ ಅಪ್ಪಣೆಯನ್ನು ಕೊಡುತ್ತಾನೆ. ಫ್ರೆಂಡ್ಸ್, ನೀವೆಲ್ಲ ಕೇಳಬಹುದು ಈ ದೇವಾಲಯವನ್ನು ಯಾರು ನಡೆಸಿಕೊಂಡು ಹೋಗುತ್ತಿದ್ದಾರೆಂದು. ನಾನು ಕೇಳಿದ ಪ್ರಕಾರ, ಅಲ್ಲಿ ಹೇಳಿದ ಪ್ರಕಾರವೇನೆಂದರೆ ದಾಸಪ್ಪರ ವಂಶಸ್ಥರಂತೆ. ದಾಸಪ್ಪರ ವಂಶಸ್ಥರು ಇವರು. ಅವರ ಮುತ್ತಜ್ಜ, ಅಜ್ಜ ಹಾಗೂ ಆಗಿನ ಕಾಲದ ಇಂದ ಈಗಿನ ಕಾಲದ ತನಕವೂ ಕೂಡ ಈ ದೇವರನ್ನು ನೆನೆದು ಹಾಗೂ ಈ ದೇವಾಲಯವನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆಂದು ಹೇಳಿದರು. ಫ್ರೆಂಡ್ಸ್, ಇಲ್ಲಿ ರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವ ಹಾಗೂ ಅನ್ನ ಸಂತರ್ಪಣೆಯನ್ನು ಆ ದಾಸಪ್ಪರ ಫ್ಯಾಮಿಲಿಯವರೇ ನಡೆಸಿಕೊಂಡು ಹೋಗುತ್ತಾರೆ. ಫ್ರೆಂಡ್ಸ್, ಇಲ್ಲಿಯೂ ಕೂಡ ಸಣ್ಣ ಸಣ್ಣ ಮಕ್ಕಳಿಗೂ ಹಾಗೂ ದೊಡ್ಡವರಿಗೂ ಮಂಡೆಯನ್ನು ತೆಗೆಸುತ್ತಾರೆ, ಅಂದರೆ ಕೂದಲನ್ನು ಬೋಳಿಸುತ್ತಾರೆ. ಯಾಕೆಂದರೆ ಈ ದೇವರನ್ನು ನೆನೆದು ಮನ ದೇವರಾಗಿ ಮಾಡಿಕೊಂಡವರು ಈ ದೇವರಿಗೆ ಮುಡಿಯನ್ನು ಕೊಡುತ್ತಾರೆ. ಫ್ರೆಂಡ್ಸ್, ಇನ್ನಷ್ಟು ವಿಡಿಯೋ ಹಾಗೂ ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you friends, next ವಿಡಿಯೋದಲ್ಲಿ ಸಿಗೋಣ. ಬಾಯ್.